ನಿಂಬೆ ಉಪ್ಪಿನಕಾಯ್ದು ಅನ್ನದ ಮುದ್ದೆ ಮಾಡ್ತಾಯಿದ್ದೀನಿ. ಸಖತ್ತಾಗಿರುತ್ತೆ ನೋಡಿ. ನಾನು ರಾಜಮುಡಿ ರೈಸ್ ಹಾಕಿ ಮಾಡ್ತಾಯಿದ್ದೀನಿ. ಇದಕ್ಕೋಸ್ಕರ ಬಾಣಲಿ ಇಟ್ಟು ಒಂದು ಸ್ವಲ್ಪ ಎಣ್ಣೆ ಹಾಕ್ಕೋತಾ ಇದ್ದೀನಿ. ಸಾಸಿವೆ, ಇಂಗು ಸ್ವಲ್ಪ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಕರಿಬೇವು ರೌಂಡ್ಗೆ ಹಚ್ಚಿದ ಒಂದೇ ಒಂದು ಹಸಿಮೆಣ್ಸಿನ್ಕಾಯಿ, ಕಡಲೆಬೇಳೆ ಒಂದು ನಾಲ್ಕು, ಕಟುಮ್ ಕುಟುಮ್ ಸಿಕ್ತಿದ್ರೆ ಚೆನ್ನಾಗಿರುತ್ತೆ. ನಾವು ಹಂಗೆ ತಟ್ಟೆಯಲ್ಲಿ ಕಲಿಸ್ಕೊಳ್ಳೋದಾದರೆ ಬರೀ ಉಪ್ಪಿನಕಾಯಿ ಹಾಕಿ ಕಲ್ಸ್ಕೊಂಡು ತಿನ್ಬೋದು. ಇದು ಈ ಥರ ಮಾಡಿದ್ರೆ ಚೆನ್ನಾಗಿರುತ್ತೆ. ನಾನು ಕಾ ಹಾಗಲ್ಕಾಯಿ ಹಾಕ್ಬಿಟ್ಟು ನಿಂಬೆಹಣ್ಣು ಉಪ್ಪಿನಕಾಯಿ ಮಾಡಿದ್ದೀನಿ. ಹಾಗಲ್ಕಾಯಿ ಪೀಸು ಎರಡು ಹಾಕಿ ಉಪ್ಪಿನಕಾಯಿ ರಸ ಸ್ವಲ್ಪ ಹಾಕಿದ್ದೀನಿ. ಇದಕ್ಕೊಂದು ಎರಡು ಸ್ಪೂನಷ್ಟು ನೀರು ಹಾಕ್ಕೋಬೇಕು. ಸ್ಟವ್ ಆರಿಸ್ಬಿಡ್ಬೇಕು. ಇವಾಗ ಬಿಸಿಲೇ ಸಾಕು, ಅದೆಲ್ಲ ಮಿಕ್ಸ್ ಆಗುತ್ತೆ. ಇವಾಗ ಇದಕ್ಕೆ ಅನ್ನ ಸ್ವಲ್ಪ ಮುದ್ದೆಯಾಗಿ ಮಾಡ್ಕೋಬೇಕು. ನಾನು ಈ ಅಕ್ಕಿಗೆ ಮೂರುವರೆ ಹಾಕಿದ್ದೀನಿ. ಅಲ್ಲಿಗೂ ಸ್ವಲ್ಪ ಇನ್ನೂ ಸ್ವಲ್ಪ ಮುದ್ದೆ ಇದ್ದರೆ ಚೆನ್ನಾಗಿತ್ತು ಅನಿಸ್ತಾ ಇದೆ ಅನಿಸ್ತು. ಇನ್ನೊಂದು ಸರ್ತಿ ನಾಲ್ಕು ಲೋಟ ಹಾಕ್ತೀನಿ. ಇವಾಗ ನೋಡಿ, ಮೂರುವರೆ ನೀರು ಹಾಕಿ ಅನ್ನ ಮಾಡಿ ಇಟ್ಟಿದ್ದೀನಿ. ನೀವು ನೀವೆಷ್ಟು ಅನ್ನಕ್ಕೆ ನೀರು ಹಾಕ್ಕೋತೀರೋ ಅದಕ್ಕಿಂತ ಅರ್ಧ ಲೋಟ ಜಾಸ್ತಿ ಹಾಕಿ. ಯಾವ ಅಕ್ಕಿಗೆ ಒಂದೊಂದು ಥರ ಇಡ್ಸುತ್ತಲ್ಲ, ನೀವು ಅನ್ನಕ್ಕೆ ಎರಡು ಹಾಕಿದರೆ ಎರಡೂವರೆ ಹಾಕ್ಕೊಳ್ಳಿ, ಮೂರು ಲೋಟ ನೀರು ಹಾಕೋದಾದರೆ ಮೂರುವರೆ ಹಾಕ್ಕೊಳ್ಳಿ. ಇದು ಮಾಡೋದಾದರೆ ಈ ಥರ ನೋಡಿ ಚೆನ್ನಾಗಿ ಕಲಿಸ್ಕೊಂಬಿಟ್ಟು ಬಿಸಿ ಬಿಸಿ ಇಲ್ಲೇ ಮುದ್ದೆ ಕಟ್ಟಿಬಿಡ್ಬೇಕು ನೋಡಿ. ಈ ಥರ ನಮ್ಮ ಅಜ್ಜಿ ಇದ್ದಾಗ ಎಲ್ರಿಗೂ ಕೂಡಿಸಿ ಎಲ್ರಿಗೂ ಒಂದೊಂದು ತುತ್ತು ಹಾಕಿ ಕೊಡ್ತಿದ್ರು. ಈ ಥರ ದೊಡ್ಡ ದೊಡ್ಡದು ತುತ್ತು ಮಾಡಿಬಿಟ್ಟು ಎಲ್ಲರ ಕೈಗೂ ಕೊಡ್ತಿದ್ರು. ದೊಡ್ಡವರು ಚಿಕ್ಕವರು ಎಲ್ಲ ಕೂತ್ಕೊಂಡ್ಬಿಡ್ತಾಯಿದ್ವಿ. ತುಂಬ ಚೆನ್ನಾಗಿರುತ್ತೆ. ಈ ಥರ ಮಾಡ್ಕೊಂಡು ನೋಡಿ. ಅದು ಹಾಗಲಕಾಯಿ ನೋಡಿ ಚೆನ್ನಾಗಿದೆ.